Hi everyone, IM injection ಕೊಡುವಾಗ ಈ ಸ್ಟೆಪ್ಗಳನ್ನು ಗಮನದಲ್ಲಿ ಇಡಬೇಕು. ನಂಬರ್ 1 ಸ್ಟೆಪ್ ಏನು? ಯಾವತ್ತೂ ಇಂಜೆಕ್ಷನ್ ನಿಂತಲ್ಲೇ ಕೊಡಬಾರ್ದು. ಪೇಷಂಟಿಗೆ ಕೂಡಿಸ್ಬೇಕು ಅಥವಾ ಮಲಗಿಸಿ ಇಂಜೆಕ್ಷನ್ ಕೊಡಬೇಕು. ಏಕೆಂದರೆ ನಿಂತಾಗ ಕೊಟ್ಟರೆ ಪೇಷಂಟಿಗೆ ಚಕ್ಕರ್ ಬರೋದು, ಸಿಂಕೋಪ್ ಆಗೋ ಚಾನ್ಸಸ್ ಇರ್ತಾವೆ. ಎರಡನೇದು, ರಿಯಾಕ್ಷನಿಂದ ತಡೆಗಟ್ಟಲು ಯಾವತ್ತೂ ನಮ್ಮ ಕಡೆ 3 ಇಂಜೆಕ್ಷನ್ ಇಡಬೇಕು: ಎವಿಲ್, ಹೈಡ್ರೋಕಾಟ್, ಎಡ್ರಿಲಿನ್. ಮೂರನೇದು, ಇಂಜೆಕ್ಷನ್ ಕೊಡುವಾಗ ಪೇಷಂಟಿಗೆ ಉಸಿರು ತಗೊಂಡು ಬಿಡೋಕ್ಕೆ ಹೇಳಬೇಕು, ಲಾಂಗ್ ಬ್ರೆತ್ ತಗೊಳಕ್ಕೆ ಹೇಳಬೇಕು. ಇದರಿಂದ ಪೇಷಂಟಿಗೆ ಆಂಗ್ಸೈಟಿ ದೂರ ಆಗ್ತಾ ಇದೆ. ಫೋರ್ತ್, ಇಂಜೆಕ್ಷನ್ ವೆಂಟ್ರೋಗ್ಲೂಟಲ್ ರೀಜನ್ ಕೊಡಬೇಕು, ಡೆಲ್ಟಾಯ್ಡ್ ರೀಜನ್ ಅಲ್ಲಿ ಕೊಡಬೇಕು, ವ್ಯಾಸ್ಟಸ್ ಲ್ಯಾಟ್ರಸ್ ರೀಜನ್ ಅಲ್ಲಿ ಕೊಡಬೇಕು. ಯಾವತ್ತು ಇಂಜೆಕ್ಷನ್ ಕೊಡೋದ್ನಾಗ IM injection perpendicular inject ಮಾಡಬೇಕು. ಪರ್ಪೆಂಡಿಕ್ಯುಲರ್ ಅಂದ್ರೆ ಈ ತರ. ಆರನೇದು ಡೆಲ್.